Hello everyone, welcome to Sanmargaha classes. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ 42ನೇ ಪ್ರಶ್ನೆ. ಒಂದೇ ಹೊಲದಲ್ಲಿ ಒಂದೇ ರೀತಿಯ ಬೆಳೆಯನ್ನು ನಿರಂತರವಾಗಿ ಬೆಳೆಯುವುದನ್ನು ನಿಯಂತ್ರಿಸಬೇಕು ಏಕೆ? ಕೃಷಿ ಹೊಲಗಳಿಗೆ ಅತಿಯಾದ ನೀರಿನ ಪೂರೈಕೆಯಿಂದಾಗುವ ಅನಾನುಕೂಲಗಳನ್ನ ತಿಳಿಸಿ. ಇದು 42ನೇ ಪ್ರಶ್ನೆ. ನಾವು ಒಂದೇ ಹೊಲದಲ್ಲಿ ಒಂದೇ ರೀತಿಯ ಬೆಳೆಯನ್ನು ನಿರಂತರವಾಗಿ ಬೆಳೆಯುವುದು, ಇದನ್ನ ನಾವು ನಿಯಂತ್ರಿಸಬೇಕು. ಏಕೆ ಅಂದ್ರೆ ಈ ವರ್ಷನೂ ಒಂದೇ ಬೆಳೆ, ಮತ್ತೊಂದು ಸೀಸನ್ ಅಲ್ಲೂ ಅದೇ ಬೆಳೆ, ಈ ತರ ಮಾಡೋದನ್ನ ನಾವು ನಿಯಂತ್ರಿಸಬೇಕು. ಹಾಗೆ ಕೃಷಿ ಹೊಲಗಳಿಗೆ ಅತಿಯಾದ ನೀರಿನ ಪೂರೈಕೆಯಿಂದ ಅನಾನುಕೂಲಗಳನ್ನು ತಿಳಿಸಿ. ಒಂದೇ ಪ್ರಶ್ನೆ ಸಂಖ್ಯೆಯಲ್ಲಿ ಎರಡು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ನಾವು ಎರಡು ಬೇರೆ ಬೇರೆ ಪ್ರಶ್ನೆ ಹಾಕಿ ಅದನ್ನ ಉತ್ತರಿಸೋಣ. ಮೊದಲನೇದು, ಒಂದೇ ಹೊಲದಲ್ಲಿ ಒಂದೇ ರೀತಿಯ ಬೆಳೆಯನ್ನು ನಿರಂತರವಾಗಿ ಬೆಳೆಯುವುದನ್ನು ನಿಯಂತ್ರಿಸಬೇಕು. ಏಕೆಂದರೆ ಮಣ್ಣಿನಲ್ಲಿ ಕೆಲವು ಪೋಷಕಾಂಶಗಳ ಕೊರತೆ ಉಂಟಾಗುತ್ತದೆ. ಈಗ ನಾನು ಪ್ರತಿ ವರ್ಷನೂ ಜೋಳನೇ ಬೆಳಿತೀನಿ ಅಥವಾ ಭತ್ತನೇ ಬೆಳಿತೀನಿ ಅಂದ್ರೆ ಏನಾಗುತ್ತೆ, ಭತ್ತಕ್ಕೆ ಪರ್ಟಿಕ್ಯುಲರ್ ಆಗಿ ಒಂದಿಷ್ಟು ಪೋಷಕಾಂಶಗಳ ಅಗತ್ಯತೆ ಇರ್ತದೆ. ಪ್ರತಿ ವರ್ಷವೂ ಅದೇ ಖರ್ಚಾಗ್ತಾ ಹೋಗ್ತದೆ, ಉಳಿದ ಪೋಷಕಾಂಶಗಳು ಹಾಗೆ ಉಳಿದು ಹೋಗ್ತವೆ. ಇದರಿಂದ ಮಣ್ಣಿನಲ್ಲಿ ಕೆಲವು ಪೋಷಕಾಂಶಗಳ ಕೊರತೆ ಉಂಟಾಗ್ತದೆ. ಆಮೇಲೆ ಹಾನಿಕಾರಕ ಕೀಟಗಳು ಮತ್ತು ರೋಗಗಳು ಹೆಚ್ಚಾಗಬಹುದು. ಇಲ್ಲಿ ನೋಡಿ, ನಾವು ಒಂದೇ ಬೆಳೆಯನ್ನ ಬೆಳೀತಾ ಇದ್ದೀವಿ ಅಂದ್ರೆ ಕೀಟಗಳಿಗೂ ಹೇಗೂ ನಮ್ಗೆ ಆಹಾರ ಸಿಕ್ತು ಅಂತ ಅದೇ ಜಮೀನನ್ನ ಹುಡ್ಕೊಂಡು ಬಂದಿರ್ತವೆ. ಇದರಿಂದ ಒಂದೇ ರೀತಿಯ ಯಾವ ಕೀಟಗಳಿದ್ವಲ್ಲ ಅದರಿಂದ ರೋಗಗಳು ಮತ್ತು ಅವುಗಳ ಕೀಟಗಳ ಬಾಧೆ ಹೆಚ್ಚಾಗ್ತಾ ಹೋಗ್ತವೆ. ಅದೇ ನಾವು ಬೇರೆ ಬೇರೆ ಬೆಳೆಯನ್ನ ಬೆಳೀತಾ ಇದ್ರೆ, ಈಗ ಭತ್ತಕ್ಕೆ ಬರುವಂತಹ ಕೀಟ ಬೇರೆ ಸಸ್ಯಕ್ಕೆ, ಬಟಾಣಿಗೆ ಬರದೇ ಇರಬಹುದು, ಅಥವಾ ಕಬ್ಬಿಗೆ ಬರದೇ ಇರಬಹುದು, ಅಥವಾ ಗೋಧಿಗೆ ಬರದೇ ಇರಬಹುದು. ಆ ಸಮಯದಲ್ಲಿ ಏನಾಗುತ್ತೆ, ಕೀಟಗಳಿಗೆ ಕನ್ಫ್ಯೂಷನ್ ಆಗುತ್ತೆ, ನಾನು ಇವಾಗ ಹೋಗ್ಬೇಕಾ ಆವಾಗ ಹೋಗ್ಬೇಕಾ. ಹಾಗಾಗಿ ಕೀಟಗಳ ಸಂಖ್ಯೆಯನ್ನ ಇದು ಕಡಿಮೆ ಮಾಡುತ್ತೆ. ಮತ್ತೆ ಇದು ಕಾಲಾಂತರದಲ್ಲಿ ಇಳುವರಿಯನ್ನ ಕಡಿಮೆಯಾಗಿಸುತ್ತೆ. ಕಾಲಾಂತರದಲ್ಲಿ ಇಳುವರಿಯನ್ನ ಯಾಕೆ ಹೇಳಿ, ಒಂದೇ ರೀತಿಯ ಪೋಷಕಾಂಶ. ಈಗ ನನ್ನ ಹತ್ರ ಆಪಲ್ ಇದೆ, ನನಗೆ ಆಪಲ್ ನನ್ನ ಮನೆಯಲ್ಲಿ ಏನ್ ತಂದಿಟ್ಟಿದ್ದಾರೆ, ಆಪಲ್, ಮೂಸುಂಬಿ, ದ್ರಾಕ್ಷಿ ಎಲ್ಲ ತಂದಿಟ್ಟಿದ್ದಾರೆ. ನಾನು ಆಪಲ್ ಅನ್ನ ಮಾತ್ರ ತಿಂತೀನಿ. ಈಗ ಇವತ್ತೊಂದು ಆಪಲ್ ತಿಂದೆ, ಮೂಸುಂಬಿ ದ್ರಾಕ್ಷಿ ಹಂಗೆ ಉಳಿತು. ನಾಳೆ ಬಂದವಳು ಆಪಲ್ ತಿಂತೀನಿ, ಮೂಸುಂಬಿ ದ್ರಾಕ್ಷಿ ಹಂಗೆ ಉಳಿತು. ಮತ್ತೊಂದಿನ ಬಂದವಳು ಆಪಲ್ ತಿಂತೀನಿ, ಮೂಸುಂಬಿ ದ್ರಾಕ್ಷಿ ಹಾಗೆ ಉಳಿತು. ಆಪಲ್ ಖರ್ಚಾಯ್ತು ಅಲ್ವಾ? ಅದೇ ತರ ಈಗ ಇಲ್ಲಿ ಜೋಳವನ್ನ ಬೆಳೆದಿದ್ದಾರೆ ಅಂದ್ರೆ ಜೋಳ ಯಾವುದೋ ಒಂದು ಪೋಷಕಾಂಶವನ್ನ ಹೆಚ್ಚಾಗಿ ತಗೊಳ್ತದೆ ಅಂತ ಇಟ್ಕೊಳ್ಳುವ. ಮುಂದಿನ ವರ್ಷನೂ ಜೋಳ ಹಾಕ್ತೀನಿ, ಅದೇ ಪೋಷಕಾಂಶ ಖರ್ಚಾಯ್ತು. ಅದಕ್ಕೂ ಮುಂದಿನ ವರ್ಷನೂ ಜೋಳ ಹಾಕ್ತೀನಿ, ಅದೇ ಪೋಷಕಾಂಶ ಖರ್ಚಾಯ್ತು. ಹಾಗಾಗಿ ಕಾಲಾಂತರದಲ್ಲಿ ಇದು ಇಳುವರಿಯನ್ನ ಕಡಿಮೆಯಾಗಿಸುತ್ತೆ. ಆ ಪೋಷಕಾಂಶ ಕೊರತೆಯಾದಾಗ ಆ ಬೆಳೆ ಅದರ ಇಳುವರಿಯನ್ನ ಕಡಿಮೆ ಮಾಡ್ತದೆ. ಹಾಗಾಗಿ ಇದು ಕಾಲಾಂತರದಲ್ಲಿ ಇಳುವರಿ ಕಡಿಮೆ ಆಗುತ್ತೆ. ಇಲ್ಲಿ ಹೇಗೆ ಕೊಟ್ಟಿದ್ದಾರೆ, ಅದೇ ರೀತಿಯ ಬೆಳೆಯನ್ನ ನಿರಂತರವಾಗಿ ಬೆಳೆಯೋದ್ರಿಂದ ಏನಾಗಿದೆ ಅನ್ನೋದನ್ನ ಕೊಟ್ಟಿದ್ದಾರೆ. ಕೀಟಗಳ ಬಾಧೆಗೆ ತುತ್ತಾಗಿರಬಹುದು, ಕೆಲವೊಂದು ರೋಗಗಳು ಬಂದಿರಬಹುದು. ಜಮೀನು ನೋಡಿ ಯಾವ ತರ ಆಗಿದೆ. ಆದ್ರೆ ಇಲ್ಲಿ ಬೇರೆ ಬೇರೆ ರೀತಿಯ ಬೆಳೆಯನ್ನ ಬೆಳೆಯೋದ್ರಿಂದ ಸರಿಯಾದ ಪೋಷಕಾಂಶಗಳು ಉಪಯೋಗಿಸಲ್ಪಟ್ಟು ಬೆಳೆಗಳು ಚೆನ್ನಾಗಿ ಆಗ್ತವೆ, ಹಾಗೆ ಇಳುವರಿ ಕೂಡ ಚೆನ್ನಾಗಿ ಬಂದಿರ್ತದೆ. ಅತಿಯಾದ ನೀರು ಸರಬರಾಜು ಮಾಡುವುದರಿಂದ ಅನಾನುಕೂಲಗಳು ಅಂತ ಹೇಳಿದ್ದಾರೆ. ನಾವು ನಮ್ಮ ಹತ್ರ ನೀರಿದೆ ಅಂತ ಬೇಕಾದಷ್ಟು ನೀರನ್ನ ಗಿಡಗಳಿಗೆ ಕೊಡುವುದಲ್ಲ, ನೀರನ್ನ ಸರಿಯಾದ ಪ್ರಮಾಣದಲ್ಲಿ ಕೊಡಬೇಕು. ಯಾಕೆ ನಾವು ಅತಿಯಾದ ನೀರನ್ನ ಕೊಟ್ರೆ ಏನಾಗ್ತದೆ? ನೀರು ನಿಲ್ಲುವುದರಿಂದ ಮಣ್ಣಿನಲ್ಲಿ ಗಾಳಿಯ ಸ್ಥಳಗಳನ್ನು ನಿರ್ಬಂಧಿಸುತ್ತದೆ. ಇದು ಕಳಪೆ ಬೇರಿನ ಬೆಳವಣಿಗೆಗೆ ಕಾರಣವಾಗುತ್ತದೆ. ನೋಡಿ, ಬೇರುಗಳು ಸರಿಯಾಗಿ ಉಸಿರಾಟವನ್ನ ನಡೆಸಬೇಕು ಅಲ್ವಾ? ಈಗ ಇಲ್ಲಿ ನೋಡಿ, ಇಲ್ಲಿ ನೀರ್ ನಿಂತ್ಕೊಬಿಟ್ಟಿದೆ ಅಂದ್ರೆ ಬೇರುಗಳು ಸರಿಯಾಗಿ ಉಸಿರಾಟ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಗಾಳಿಯ ಸ್ಥಳಗಳನ್ನ ನಿರ್ಬಂಧಿಸ್ತದೆ. ಹಾಗೆ ಇಲ್ಲಿ ಅನಿಲಗಳ ವಿನಿಮಯ ಸುಲಭವಾಗಿ ಆಗೋದಿಲ್ಲ. ಹಾಗಾಗಿ ಇದು ಕಳಪೆ ಬೇರಿನ ಬೆಳವಣಿಗೆಗೆ ಕಾರಣವಾಗುತ್ತದೆ. ಸಸ್ಯಗಳು ಶಿಲೀಂಧ್ರ ರೋಗಗಳಿಂದ ಬಳಲುತ್ತಾ ಬೇರು ಕೊಳೆಯಬಹುದು. ಇಲ್ಲಿ ನೋಡಿ, ಶಿಲೀಂಧ್ರಗಳೆಲ್ಲ ಬೆಳಕೊಂಡಿರುವುದು ಫಂಗಸ್ಗಳು. ಇದರಿಂದ ನಿಮಗ್ ಗೊತ್ತು, ನೀರು ತೇವಯುಕ್ತವಾದ ಇದ್ದಷ್ಟು ಅಲ್ಲಿ ಶಿಲೀಂಧ್ರಗಳು ಬರ್ತವೆ ಅಲ್ವಾ? ಹಾಗಾಗಿ ಸಸ್ಯಗಳು ಶಿಲೀಂಧ್ರ ರೋಗಗಳಿಂದ ಬಳಲುತ್ತಾ ಬೇರು ಕೊಳೆಯಬಹುದು. ಹೆಚ್ಚು ನೀರು ಮಣ್ಣಿನಿಂದ ಅಗತ್ಯ ಪೋಷಕಾಂಶಗಳನ್ನ ಕಡಿಮೆ ಮಾಡ್ತದೆ. ನಿಮಗ್ ಗೊತ್ತು, ಕೆಲವೊಂದಿಷ್ಟು ಖನಿಜ ಲವಣಗಳು ನೀರಿನಲ್ಲಿ ವಿಲೀನವಾಗಿ ಬಿಡ್ತದೆ ಅಲ್ವಾ? ಅದು ಹರ್ಕೊಂಡು ಹೋಗ್ಬಿಡ್ತಂತ ಇಟ್ಕೊಳ್ಳಿ. ಪೋಷಕಾಂಶಗಳು ಹರ್ಕೊಂಡು ನದಿಯನ್ನ ಸೇರ್ತು. ಅವಾಗ ಮಣ್ಣಿನಿಂದ ಅಗತ್ಯ ಪೋಷಕಾಂಶಗಳೇನಿದೆ ಅದು ಕಡಿಮೆ ಆಗುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಸರಿಯಾದ ನೀರಿನ ಪ್ರಮಾಣವನ್ನ ಕೊಟ್ರೆ ಚೆನ್ನಾಗಿ ಬೆಳೆಯುತ್ತೆ. ಇಲ್ಲ ಅಂದ್ರೆ ಶಿಲೀಂಧ್ರಗಳಾಗ್ಬೋದು ಅಥವಾ ಬೇರುಗಳ ಕಳಪೆ ಬೆಳವಣಿಗೆ, ಅಗತ್ಯ ಪೋಷಕಾಂಶ ಎಲ್ಲ ಸಮಸ್ಯೆಗಳು ತಲೆದೋರು. ಹಾಗಾಗಿ ಅತಿಯಾದ ನೀರು ಸರಬರಾಜು ಮಾಡುವುದರಿಂದ ಅನಾನುಕೂಲಗಳು ಅಂತ ನೀವು ಈ ಮೂರನ್ನು ಬರೀಬಹುದು. Thank you.